1965 ಮತ್ತು 1971ರ ಭಾರತ ಪಾಕಿಸ್ತಾನ ಯುದ್ಧಗಳಲ್ಲಿ ಮಹತ್ವದ ಭಾಗವಾಗಿದ್ದ ಐತಿಹಾಸಿಕ T-55 ಯುದ್ಧ ಟ್ಯಾಂಕ್ ಮಂಗಳೂರಿಗೆ ಆಗಮಿಸಿದೆ. ಮಂಗಳೂರಿಗೆ ಟ್ಯಾಂಕ್ ಮಂಜೂರು ಮಾಡುವಂತೆ ಕೇಂದ್ರ ರಕ್ಷಣಾ ಸಚಿವಾಲಯಕ್ಕೆ ಮನವಿ ಸಲ್ಲಿಸಿದ ದಕ್ಷಿಣ ಕನ್ನಡ ಸಂಸದ ಕ್ಯಾಪ್ಟನ್ Brijesh Chowta ಅವರ ಮನವಿಗೆ ಸ್ಪಂದಿಸಿದ ರಕ್ಷಣಾ ಸಚಿವಾಲಯ ಯುದ್ಧ ಸ್ಮಾರಕ ಪ್ರಯತ್ನಗಳಿಗೆ ಮಹತ್ವದ ಸೇರ್ಪಡೆಯಾಗಿ ಮಂಗಳೂರಿಗೆ ಟ್ಯಾಂಕ್ ಮಂಜೂರು ಮಾಡಿದೆ. ಸೈನಿಕರ ಶೌರ್ಯವನ್ನು ಗೌರವಿಸಲು ಮತ್ತು ಯುವಕರು ಸಶಸ್ತ್ರ ಪಡೆಗಳಿಗೆ ಸೇರಲು ಪ್ರೇರೇಪಿಸಲು ನಗರದಲ್ಲಿ ವಿಶೇಷ ಆಕರ್ಷಣೆಯಾಗಿ T55 tank ಅನ್ನು ಸ್ಥಾಪಿಸಲಾಗುತ್ತಿದೆ. ಟ್ಯಾಂಕ್ ಈಗಾಗಲೇ ಬಂದಿದ್ದು, ತಾತ್ಕಾಲಿಕವಾಗಿ ಸರ್ಕ್ಯೂಟ್ ಹೌಸ್ ಬಳಿ ಇರಿಸಲಾಗಿದೆ. ಅಲ್ಲದೆ ಕದ್ರಿ ಯುದ್ಧ ಸ್ಮಾರಕದ ಬಳಿ ಶೀಘ್ರದಲ್ಲೇ ಸರಿಯಾದ ವೇದಿಕೆಯನ್ನು ನಿರ್ಮಿಸಲಾಗುವುದು, ಅಲ್ಲಿ ಟ್ಯಾಂಕ್ ಅನ್ನು ಶಾಶ್ವತವಾಗಿ ಪ್ರದರ್ಶಿಸಲಾಗುವುದು ಎಂದು ಕ್ಯಾಪ್ಟನ್ ಚೌಟ ಮಾಹಿತಿ ನೀಡಿದ್ದಾರೆ.
ನಾನು ಆರ್.ಕೆ. ಭಟ್ ಕುರುಮುಡೇಲು, ಸುಳ್ಯದ ಬೆಳ್ಳಾರೆಯವನು. ಇವತ್ತಿನ ದಿನ ಇಲ್ಲಿ ಸರ್ಕ್ಯೂಟ್ ಹೌಸ್ mangaluru ಇಲ್ಲಿ 1965 ಮತ್ತು 1971ರ ಯುದ್ಧಗಳಲ್ಲಿ ಭಾಗವಹಿಸಿದ್ದಂತಹ T55 ಟ್ಯಾಂಕನ್ನು ನಮ್ಮ ನೆಚ್ಚಿನ ಸಂಸದರ ಮುತುವರ್ಜಿಯಲ್ಲಿ ರಕ್ಷಣಾ ಇಲಾಖೆಯಿಂದ ಕಳಿಸಿಕೊಟ್ಟಿದ್ದಾರೆ. ಬಹಳ ಸಂತೋಷದ ವಿಚಾರ. ಬಹುಶಃ ಮಂಗಳೂರಿಗರಿಗೆ ಇದು ಬಹಳ ಹೆಮ್ಮೆ ವಿಚಾರ. ಯಾಕಂತ ಹೇಳಿದ್ರೆ ಈ ತರದ ಕಲ್ಪನೆ ಬಹುಶಃ ನಮ್ಮ ಸಂಸದರದ್ದು ಬಹಳ ಅದ್ಭುತವಾದದ್ದು. ಸ್ವತಃ ಸೈನಿಕರಾಗಿ ಸೇನೆಯಲ್ಲಿ ಸೇವೆ ಸಲ್ಲಿಸಿದಂತ ಒಬ್ಬ ಯುವ ಸಂಸದ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿ ಮತ್ತು ಸಾಮಾಜಿಕವಾದ ಅಭಿವೃದ್ಧಿಗಾಗಿ ಏನೆಲ್ಲ ಮಾಡಬಹುದು ಅಂತ ಹೇಳುವಂತಹ ಒಂದು ವಿಸ್ತೃತ ಕಲ್ಪನೆಯೊಂದಿಗೆ ಅದರ ಭಾಗವಾಗಿ ಇವತ್ತು T55 ಟ್ಯಾಂಕನ್ನು ಇಲ್ಲಿ ತಂದು ಇಳಿಸಿದ್ದಾರೆ. ದೇಶದ ರಕ್ಷಣೆ ಗೌರವದ ವಿಚಾರವಾಗಿ ಸೈನಿಕರು ಏನೇನು ಮಾಡ್ತಾರೆ, ಏನೇನು ನಡೆದಿದೆ, ಏನೇನು ನಡೀತಾ ಇದೆ ಅನ್ನೋದನ್ನ ಬಹಳ ಹತ್ತಿರದಲ್ಲಿ ನಮ್ಮ ಯುವಕರಿಗೆ ಪರಿಚಯ ಮಾಡಿಕೊಡ್ಬೇಕು ಅಂತ ಹೇಳುವಂಥ ಅವರ ಉದ್ದೇಶದ ಭಾಗವಾಗಿ ಈ T55 tank ಇಲ್ಲಿ ಬಂದು ನಿಂತಿದೆ. ಬಹುಶಃ ಮುಂದಿನ ದಿನದಲ್ಲಿ ನಮ್ಮ ಯುವಕರಿಗೆ ಇದೊಂದು ಪ್ರೇರಣೆಯಾಗಿ ದೇಶ ಸೇವೆಯಲ್ಲಿ ಪಾಲ್ಗೊಳ್ಳಲಿಕ್ಕೆ, ಸ್ವತಃ ಪಾಲ್ಗೊಳ್ಳಲಿಕ್ಕೆ ಮತ್ತು ಕನಿಷ್ಠ ದೇಶ ಸೇವೆ ವಿಚಾರದಲ್ಲಿ ಅವರ ಯೋಚನೆ ಮುಂದುವರಿಲಿಕ್ಕೆ ಅದೊಂದು ಪ್ರೇರಣೆ ಆಗ್ಬೋದು ಅಂತ ಹೇಳುವಂಥದ್ದು ಸಂಸದರ ಉದ್ದೇಶ ಹಾಗೂ ನಮ್ಮೆಲ್ಲರ ಹಾರೈಕೆ ಕೂಡ.
ನನ್ನ ಹೆಸರು ಹರ್ಷಿತ್ ಅಂತ ಹೇಳಿ. ಈಗ ಇದು ಟ್ಯಾಂಕರ್ ಏನು ತಂದಿದ್ದೇವೆ, ಇದು ರಷ್ಯನ್ ಮಾಡಲ್ T55 ಮಾಡಲನ್ನು ಈಗ ತಂದಿರುವಂಥದ್ದು. ಇದರಲ್ಲಿ 100 mm ರೈಫಲ್ ಇದೆ. ಮತ್ತು ಈಗ ಸ್ಮಾಲರ್ ಏನು ಫೈರ್ಸ್ ಆದಾಗ ಅದನ್ನು ಪ್ರೊಟೆಕ್ಟ್ ಮಾಡುವಂತಹ ಬಂಕರ್ ಆಗಿದೆ ಇದು. ಇದನ್ನು 1971ರ ವಾರಲ್ಲಿ ಯೂಸ್ ಮಾಡಿದ್ರು. ಅದರ ನಂತರ ಪಾರ್ಲಿಮೆಂಟ್ ಅಟ್ಯಾಕ್ ನಂತರ ಪರಾಕ್ರಮ್ ಅಂತ ಹೇಳುವ ಒಂದು ಆಪರೇಷನಲ್ಲಿ ಕೂಡ ಇದನ್ನು ಯೂಸ್ ಮಾಡಿದರು. ಇಂಡಿಯನ್ ಆರ್ಮಿಯಲ್ಲಿ ಇದನ್ನು 1960ರಿಂದ 2001ರ ತನಕ ಇದು ಆಕ್ಟಿವ್ ಆಗಿ ವರ್ಕ್ ಮಾಡ್ತಾ ಇದ್ರು ಇದನ್ನು. ಸೊ ಇದನ್ನು ನಮ್ಮ ಜಿಲ್ಲೆಗೆ ತರುವ ಮುಖಾಂತರ ನಮ್ಮ ಜಿಲ್ಲೆಯ ಯುವಕರಲ್ಲಿ ಸ್ಫೂರ್ತಿ ತುಂಬುವಂತಹ ಕೆಲಸವನ್ನು Brijesh Chowta ಅವರು ಮಾಡ್ತಾ ಇದ್ದಾರೆ. ಸೊ ಇದು ನಮ್ಮ ಜಿಲ್ಲೆಯಿಂದ ಒಂದಷ್ಟು ಜನ ಈಗ ಆರ್ಮಿಗೆ ಹೋಗುವವರ ಪರ್ಸೆಂಟೇಜ್ ತುಂಬ ಕಡಿಮೆ ಇರೋದ್ರಿಂದ ನಮ್ಮ ಜಿಲ್ಲೆಯಲ್ಲಿ ಇದೊಂಥರ ಸ್ಫೂರ್ತಿ ಆಗ್ಬೋದು. ಅಂದರೆ ಇದನ್ನು ನೋಡುವ ಮುಖಾಂತರ ನಾವು ಆರ್ಮಿಗೆ ಹೋಗಬೇಕು ಅಂತ ಹೇಳುವಂತಹ ಒಂದು ಸ್ಫೂರ್ತಿಯನ್ನು ಕೊಡ್ಬೋದು ಅಂತ ಹೇಳುವಂಥದ್ದು ನಮ್ಮ ಆಶಯ.
ಕದ್ರಿ ಮನೋಹರ್ ಶೆಟ್ಟಿ, ನಿಕಟಪೂರ್ವ ಮಹಾನಗರ ಪಾಲಿಕೆ ಸದಸ್ಯರು, ಕದ್ರಿ ದಕ್ಷಿಣ ವಾರ್ಡ್. ಇದು ಬಹಳ ಹೆಮ್ಮೆಯ ದಿನ ಇವತ್ತು mangaluru ಗೆ. ನಮ್ಮ ನೆಚ್ಚಿನ ಸಂಸದರಾದಂತಹ ಕ್ಯಾಪ್ಟನ್ Brijesh Chowta ಅವರ ಮುತುವರ್ಜಿಯಿಂದ ಭಾರತೀಯ ಸೇನೆಯಲ್ಲಿ ಹಲವು ವರ್ಷಗಳ ಕಾಲ ಸೇವೆ ಸಲ್ಲಿಸಿದಂತಹ T55 tank ಇದು 1971ನೇ ಯುದ್ಧದಲ್ಲಿ ಹಾಗೂ ಇನ್ನೊಂದು ಪಂಜಾಬ್ನಲ್ಲಿ ನಡೆದಂಥ ಆಪರೇಷನ್ನಲ್ಲಿಯೂ ಬಹಳ ಪ್ರಮುಖ ಪಾತ್ರವನ್ನು ವಹಿಸಿದಂತಹ ಟ್ಯಾಂಕ್. ಈ ಟ್ಯಾಂಕ್ mangaluru ಗೆ ಬರಬೇಕು, ಯುದ್ಧ ಸ್ಮಾರಕದ ಬಳಿ ಅದನ್ನು ಜನರಿಗೆ ಪ್ರದರ್ಶನಕ್ಕೆ ಇಡಬೇಕು ಅಂತ ನಮ್ಮ ಸಂಸದರಾದಂಥ ಕ್ಯಾಪ್ಟನ್ Brijesh Chowta ಸಂಸದರಾದ ಕೂಡಲೇ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದು ಕೇಂದ್ರ ಸರ್ಕಾರಕ್ಕೆ ಒತ್ತಡ ಹೇರಿ mangaluru ಗೆ ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ಆದ್ದರಿಂದ mangaluru ಇನ ಜನತೆ ಈ ಟ್ಯಾಂಕಿನ ವೈಶಿಷ್ಟ್ಯಗಳು ಹಾಗೂ ಈ ಭಾರತೀಯ ಸೇನೆಯಲ್ಲಿ ಸಮರ್ಪಕವಾಗಿ ನಿರ್ವಹಿಸಿದಂತಹ ಈ ಟ್ಯಾಂಕಿನ ಮಹತ್ವವನ್ನು ತಿಳಿದುಕೊಳ್ಳುವ ನಿಟ್ಟಿನಲ್ಲಿ ಬಹಳ ಉಪಕಾರ ಆಗಿದೆ. ಇಲ್ಲಿಗೆ ಬಂದದ್ದು ಬಹಳ ಹೆಮ್ಮೆ ಎನಿಸ್ತದೆ ನಮಗೆ. ನೋಡಿ, ಈಗ ಎಲ್ಲ ಯುವಕರು ಭಾರತೀಯ ಸೇನೆಯ ಗೌರವ, ಭಾರತೀಯ ಸೇನೆಯನ್ನು ಗೌರವಿಸಿದ ಎಷ್ಟರ ಮಟ್ಟಿಗೆ ಬೆಳೆದಿದೆ ನೀವೇ ನೋಡ್ತಾ ಇದ್ದೀರಿ ಅಲ್ಲ. ಪ್ರತಿಯೊಬ್ಬರಿಗೂ ಈ ದೇಶದ ಸೇನೆಯ ಮಹತ್ವ ಅರಿವಾಗಿದೆ. ಪ್ರತಿಯೊಂದು ಕಾರ್ಯಾಚರಣೆ, ಮೊನ್ನೆ ತಾನೇ ನಡೆದಂತಹ ಸಿಂಧೂರ ಆಪರೇಷನ್ ಕಾರ್ಯಾಚರಣೆಯಲ್ಲಿ ನಮ್ಮೆಲ್ಲರ ನಿರೀಕ್ಷೆಗೆ ಮೀರದ ರೀತಿಯಲ್ಲಿ ಕಾರ್ಯಾಚರಣೆ ನಡೆದ ಇಡೀ ವಿಶ್ವ ಅದನ್ನು ಗಮನಿಸಿದೆ. ಆದುದರಿಂದ ನಾನು ಕೂಡ ಚಿಕ್ಕವನಿರುವಾಗ ಸೇನೆಗೆ ಸೇರಬೇಕು ಅಂತ ಮನಸ್ಸಿತ್ತು. ಆದುದರಿಂದ ಇಂದು ಇಲ್ಲಿ ಈ ಟ್ಯಾಂಕ್ ಬಂದು mangaluru ಲ್ಲಿ ಪ್ರದರ್ಶನಕ್ಕೆ ಇಡುವುದರಿಂದ ಇನ್ನೂ ಹೆಚ್ಚಿನ ಯುವಕರಿಗೆ, mangaluru ಇನ ಯುವಕರಿಗೆ ಸೇನೆಗೆ ಸೇರ್ಬೇಕು ಅಂತ ಮನೋಭಾವ ಹೆಚ್ಚುತ್ತದೆ ಅಂತ ನನಗೆ ನನ್ನ ಭಾವನೆ.